ಸರ್, ನಾವು ಆಟೋ ಡ್ರೈವರ್. ನನ್ನ ತಮ್ಮ ಏನೋ ಟ್ಯಾಕ್ಸ್ ಕಟ್ತವ್ರೆ ಅಂತ ಹೇಳವ್ರೆ. ಅದಕ್ಕೆ ರೇಷನ್ ಕಾರ್ಡ್ ಕೊಡಕ್ ಹೋಗಿದ್ದು ನಮ್ಮ ತಾಯಿಗೆ ಬಿ ಪಿ ಶುಗರ್ ಎಲ್ಲ ಇದೆ, ಅಕ್ಕಿ ಕೊಡಕ್ಕಿಲ್ಲ, ಅಲ್ಲಿ ಹೋಗಿ ವಿಚಾರಿಸಿ ಅಂತ ಹೇಳಿದ್ರು.
ನಮಗ್ ಬೇಕಾಗಿರೋದು ಅಕ್ಕಿ, ನಮಗ್ ಬೇಕಾಗಿರೋ ಜೀವನ.
ಆಯ್ತಂತ ಇಲ್ಲಿ ಬಂದಿರೋದಕ್ಕೆ ಅವರು ಎಕ್ದಮ್ ಬಡ್ದ್ಬಿಟ್ಟು ನಿಮ್ಮ ತಮ್ಮ I T ಕಟ್ತವನೆ ಅನ್ಬಿಟ್ಟು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ.
ಅದೇ ಅಕ್ಕಿ ತಿನ್ನೋದು. ಈ ಅಕ್ಕಿ ಬೇಕು, ತಿನ್ನಬೇಕು, ಆಸ್ಪತ್ರೆಗಳಿಗೆ ಕಾರ್ಡ್ ಬೇಕಮ್ಮ ಇವಾಗ.
ಅವನು ಟೀ ಅಂಗಡಿ ಮಾಡ್ಕೊ ವ್ಯಾಪಾರ ಮಾಡ್ತಾವನೆ. I T ಕಟ್ತವ್ರ ತೆಗೆ ರೇಷನ್ ಕೊಡ್ಬೇಕು. ಇವ್ರು ಏಕ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಸರ್ ನಮ್ ಜೀವನ ಮಾಡೋದು ಹೆಂಗೆ? ಅಕ್ಕಿ ನಂಗ ಒಂದ್ ಸ್ವಲ್ಪ ಜೀವನ ಮಾಡ್ಕೊ ಹೋಯ್ತಾ ಇದೀವಿ. ಆಟೋ ಓಡಿಸ್ರೆ ಡೈಲಿ ಐನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಆಯ್ತು, ಇಲ್ಲ ಇಲ್ಲ ಹಾಕೊಂಡೆ ಸುಮ್ಗೆ ಇದ್ ಮಾಡೋದಲ್ಲ, ಏಕ್ದಮ್ ರೂಲ್ಸ್ ಫಾಲೋ ಮಾಡೋದಲ್ಲ.
ಅಕ್ಕಿನದ ನಾವು ಫಸ್ಟ್ ನೋಡ್ಬೇಕು.
ಒಂದ್ ತಲೆಗೆ ಐನೂರು ರೂಪಾಯಿ ಹೆಲ್ಮೆಟ್ ಹಾಕವ್ರೆ. ಅದೇ ಕಾಂಗ್ರೆಸ್ ಸರ್ಕಾರ ಟೈಮ್ ನೂರು ರೂಪಾಯಿ ಇತ್ತು. ಹಾ, ಐನೂರು ರೂಪಾಯಿ ಇಬ್ರು ಕೂತ್ಕೊಂಡ್ರೆ ಸಾವಿರ ರೂಪಾಯಿ. ಒಂದ್ ಮನುಷ್ಯ ದುಡಿಯಕ್ಕೆ ಸಾವಿರ ರೂಪಾಯಿ ಮೇಲಿಂದ ತಿಕ್ಕ ಹರ್ಕೊ ಹೊಂಟೋಯ್ತಿತ್ತು ನಮ್ದು, ಮೇಲಿಂದ ಕೆಳಗಡೆ ಗಂಟ. ಒಂದ್ ಸಾವಿರ ರೂಪಾಯಿ ಸಂಪಾದನೆ ಮಾಡಕ್ಕೆ ಒಂದ್ ಸಾವಿರ ರೂಪಾಯಿ ಇವ್ರು ಎರಡು ಹೆಲ್ಮೆಟ್ ತಂದು ಹಾಕ್ಬಿಟ್ರೆ, ಇವಾಗ ಅಕ್ಕಿನೂ ಇಲ್ಲ ಅಂದ್ಬಿಟ್ರೆ ನಾವ್ ಹೆಂಗೆ ಸಂಪಾದನೆ ಮಾಡೋದು ಹೇಳಿ?
ಐದಾರು ಅವ್ರಿಗೆ ನಮ್ಮ
ಹಾ, ಏಳ್ನೂರ ಎಂಟ್ನೂರು ರೂಪಾಯಿ ಸಂಪಾದನೆ ಮಾಡಕ್ಕೆ ಸಾಯಂಕಾಲ ಎಂಟು ಒಂಬತ್ತು ಗಂಟೆ ಆದ್ರೂ ಆಗಕ್ಕಿಲ್ಲ.
ವಯಸ್ಸಾದವ್ರ ಏನು?
ಯಾವ ಕೆಲಸ?
ಹಾ.
Okay sir.
ಚಿಕ್ಕ ಚಿಕ್ಕ ಮಕ್ಕಳು, ಮನೆ ಬಾಡಿಗೆ ಇರೋದು, ಪೇಪರ್ನು ಐತೆ ಬಾಡಿಗೆ ಮನೆ.
ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳು, ರಾಷನ್ ಕೊಡ್ತಾ ಇಲ್ಲ.
ಅವ್ನ್ ಟ್ಯಾಕ್ಸ್ ಕಟ್ಬಿಡ್ತಾರಂತೆ, ಕ್ಯಾನ್ಸಲ್ ಮಾಡ್ಬಿಡ್ತಾರಂತೆ.
ಎಷ್ಟೊಂದು ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಮೋದಿ
ಐದ್ ಮಕ್ಕಳೈತೆ ಅವ್ರಿಗೆ. ನಮ್ಗೆ ಅಕ್ಕಿ ಬೇಕಾ? ಅದೇ ಅಕ್ಕಿ ತಿನ್ನೋದು ನಾವು.
ಜೀವನ.
ನಮ್ಗೆ ಎಷ್ಟು ಬೇಡ, ಬರೀ ಅಕ್ಕಿ ಬೇಕು.
ಓಕೆ.
ನಾವು ಎರ್ನಳ್ಳಿಲಿ ಇರೋದು. ನಮ್ದು ಕೊಡ್ತಾ ಇದ್ರೆ ಅಕ್ಕಿನ ಈ ತಿಂಗಳು ಕೊಟ್ಟಿಲ್ಲ, ಲಾಕ್ ಆಗೈತೆ ಅಂದ್ರು. ನಮ್ಮ ಮಗ ಟ್ಯಾಕ್ಸ್ ಕಟ್ಟವ್ರೆ ಅಂತ ಅವ್ರ ಐದು ವರ್ಷದಿಂದ ನನಗ್ ಗೊತ್ತಿಲ್ಲ ಸರ್. ಅದು ನಮ್ಮ ಮಗನ್ ಬೇಕಾದ್ರೆ ತಗಿಲಿ, ನಮ್ಮ ಗಂಡ ಹೆಂಡತಿ ಇಬ್ರು ಕೊಂಡೆ. ಯಜಮಾನ್ರು ಸದ್ಯಕ್ಕೆ ವ್ಯಾಪಾರಕ್ಕೆ ಹೋಗ್ತಾರೆ ಸರ್.
ಹ್ಮ್ ನಿಮ್ಗೆ ಯಾವಾಗ ಗೊತ್ತಾಯ್ತು ಇದು ತೆಗ್ದಿದ್ದಾರೆ ಅಂತ?
ನಾವು ಕೂಲಿ ಮಾಡೋರು. ಈಗ ಮೊನ್ನೆ ಶನಿವಾರ ಶನಿವಾರ ಹೋದ ತಿಂಗಳು ಕೊಟ್ರು.
ಹಾ. ಏನ್ ಫೋನ್ ಮಾಡಿದ್ರ ನಿಮ್ಗೆ?
ಇಲ್ಲ, ನಾವೇ ಹೋಗಿದ್ದೆ ಡಿಪೋಗೆ ಸರ್. ಅವಾಗ ಹೇಳಿರೋ
ಹ್ಮ್
ದೀಪಾವಳಿ ನೋಡ್ತಾ
ಡಿಪೋ ಅಲ್ಲೇ ಲಾಕ್ ಆಗಿದ್ದಮ್ಮ, ಅಲ್ಲಿ ಹೋಗಿ ಕೇಳಿ ಅಂತ ಕಳ್ಸಿ ಸರ್. ಇಲ್ಲಿ ಅಂತ ಸೋಮವಾರ ಹೋಗಿ ಅಂತ.
ಹ್ಮ್
ಯಜಮಾನ್ರು ಸಂತೆಗೆ ಹೋಗ್ತಾರೆ ಸರ್, ವ್ಯಾಪಾರ ಕೂಲಿ ಇದು ಮಾಡೋದು.
ಹೋದ್ರೆ
ನಮ್ಗೆ ಏನಿಲ್ಲ ಸರ್. ಮಗ ಏನ್ ಐದು ವರ್ಷದಿಂದ ಕಟ್ಟಿದ ಈಗಿಲ್ಲ. ಅವ್ನ್ ಕೆಲಸ ಮಾಡೋದ, ಅವ್ನು ಸೆಂಟ್ರಿಂಗ್ ಏನೋ ಕೆಲಸ ಮಾಡಿದ್ರೆ ಅವಾಗ ಕಟ್ತಿದ್ದಾನೆ, ಈಗಿಲ್ಲ ಸರ್. ಬೇಕಾದ್ರೆ ಅವ್ನ್ ತೆಗೆದ್ ಬಿಡಿ, ನಮ್ ಗಂಡ ಹೆಂಡ್ತಿ ಇಬ್ರು ಮಾಡಿ.
ಮೊನ್ನೆ ಹೋಗಿದ್ದು, ನಿಮ್ ಹುಡ್ಗ ಟ್ಯಾಕ್ಸ್ ಕಟ್ತಾವ್ನೆ ಅಂತ, ಏನೋ ಕೆಲ್ಸ ಮಾಡ್ತಾನೆ ಅಂತ. ಈಗ ನಮ್ ಮಗ ನಮಗ್ ನೋಡ್ತಾರೆ.
ಯಾರ್ ನೋಡ್ತಾರ ಸರ್ ಈ ಕಾಲದಲ್ಲಿ?
ನಮ್ಮ ಯಜಮಾನ್ರು ಗೌರ್ಮೆಂಟ್ ಕೆಲ್ಸ ಇದೆ. ನಾವು ಕೂಲಿ ಮಾಡಿದ್ರೆ ಉಂಟು, ಇಲ್ದೇರಿ ಇಲ್ಲ.
ಎಲ್ಲ ಮದುವೆ ಮಾಡ್ಕೊಂಡ್ ಅವ್ರ ಹೆಂಡತಿ ಕರ್ಕೊಂಡ್ ಹೋಯ್ತಾರೆ, ನಮ್ ನೋಡ್ಕೊಳ್ಳೋರು ಯಾರ್ ಸರ್ ನಮ್ಮ?
ನಾವು ಮಾಡೋದು ಇದು ಹೂವ ಕಸುಬು, ಹೂವ ಕಟ್ಟೋದು ಮಾರ್ಕೆಟ್ ಅಲ್ಲಿ.
ಆ?
ಇಲ್ಲಿ ಇಲ್ಲಿ ತೋರಿಸಿ.
ಅಂತದ್ರಿಗೆ ನೆನ್ನೆ ಹೋದ್ರೆ ಹೆಬ್ಬೆಟ್ ತಗೊಳ್ಳಿಲ್ಲ, ಇಲ್ಲಮ್ಮ ನಿಮ್ ರದ್ದು ಮಾಡವ್ರೆ, ನಿಮ್ ಮಗ ಟ್ಯಾಕ್ಸ್ ಕಟ್ತಾವನೆ ಅಂತ. ನಮ್ ಹುಡ್ಗ ನಮಗ್ ನೋಡ್ತಾ ಇಲ್ಲ. ನಮ್ ಹುಡ್ಗ ಇರೋದು ಬೆಂಗಳೂರಲ್ಲಿ. ಈಗ ನಾವ್ ಕೂಲಿ ಮಾಡಿದ್ರೆ ಉಂಟು, ಇಲ್ದೇರಿ ಇಲ್ಲ. ನಮ್ಗೆ ಎ ಪಿ ಎಲ್ ಬೇಡ, ನಮ್ಗೆ ಬಿ ಪಿ ಎಲ್ ಬೇಕು. ನಾವ್ ಇರೋದ್ ಕೂಲಿ ಕೆಲ್ಸ.
ಇಲ್ಲಿ ಬಂದು ಕ್ವಶನ್ ಮಾಡಿದಕ್ಕೆ ಏನ್ ಮಾಡಿದ್ರು?
ಇಲ್ಲಿ ಬಂದ್ ಕ್ವಶನ್ ಮಾಡಿದ್ರೆ ನೀವು ಅವ್ರಿಗೆ ಏನ್ ಬೇಕು ಹೇಳ್ಕೊ ಹೋಗಿ ಅಲ್ಲಿ, ನಾವ್ ಏನು ಮಾಡಲ್ಲ, ರದ್ ಮಾಡಿದೀವಿ ಅಂತ ಅಂದ್ರು.
ಅಲ್ಲೋಗ್ ಕೇಳಿ ಅಂತಾರೆ,
ಈಗ ನಮ್ ಹುಡುಗರು ನಮ್ ಮನೇಲಿ ಇಲ್ಲ, ಅವ್ರು ಊರ್ ಬಿಟ್ಟು ಹೋದ್ರು.
ಡಿ ಸಿ ಆಫೀಸ್ ಹೋಗಿ ಅಂತಾರೆ.
ಈಗ ನಮ್ ಜೀವನಕ್ಕೆ ಆಧಾರ ಇರೋದೇ ಇದು ಗಂಜಿ ಕುಡಿಯೋದ್. ನಾವು ಸುಸುಕಿ ಅಕ್ಕಿಯಲ್ಲೇ ನಮ್ ಜೀವನ ನಡೀತಾ ಇರೋದು. ಇವಾಗ ಅದನ್ನ ರದ್ ಮಾಡಿದ್ರೆ ನಾವ್ ಹೆಂಗ್ ಜೀವನ ಮಾಡೋದು? ದಯವಿಟ್ಟು ನಮ್ಗೆ ಬಿ ಪಿ ಎಲ್ ಕಾರ್ಡ್ ಮಾಡ್ಕೊಡಿ.